ಇದೊಂದು ಲಲಿತಾ ತ್ರಿಪುರ ಸುಂದರಿ ಮತ್ತು ಶ್ರೀ ಲಲಿತಾ ಸಹಸ್ರನಾಮದ ಮಹಿಮೆಯನ್ನು ಹೇಳುವಂತಹ ಒಂದು ಕಥೆ. ಇದು ಕಾಲ್ಪನಿಕ ಕಥೆಯಲ್ಲ, ವಾಸ್ತವಿಕವಾಗಿರತಕ್ಕಂತಹ ಸತ್ಯ ಘಟನೆ ಆಗಿರುವಂತಹದ್ದು. ಒಂದು ಮುನ್ನೂರು ವರ್ಷಗಳ ಹಿಂದೆ ನಡೆದಿರತಕ್ಕಂತಹ ಕಥೆ. ಸಹ್ಯಾದ್ರಿ ಪರ್ವತದ ತಪ್ಪಲಿನಲ್ಲಿ ಶ್ರೀಪುರ ಹೇಳುವಂತಹ ಒಂದು ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಹಳ್ಳಿಗರು ಸರ್ವೇ ಸಾಮಾನ್ಯವಾಗಿ ಯಾವ ರೀತಿಯಾಗಿ ಬದುಕ್ತಾರೋ ಆ ರೀತಿಯಾಗಿ ಬದುಕ್ತಾ ಇರುವಂತಹದ್ದು. ಆ ಹಳ್ಳಿಯಲ್ಲಿ ಕೆಲವು ವರ್ಷಗಳಿಂದ, ನಾಲ್ಕಾರು ವರ್ಷಗಳಿಂದ ಮಳೆ ಸರಿಯಾಗಿ ಆಗದನೆ, ಬೆಳೆಯೂ ಇಲ್ಲದನೆ ಅನೇಕ ರೀತಿಯಾಗಿರ್ತಕ್ಕಂತಹ ಕಷ್ಟವನ್ನ ಹಳ್ಳಿಗರು ಅನುಭವಿಸ್ತಾ ಇರುವಂತಹದ್ದು. ಅದೇ ಊರಿನಲ್ಲಿ ಶ್ರೀನಿವಾಸ ಶರ್ಮ ಹೇಳುವಂತಹ ಒಬ್ಬ ವ್ಯಕ್ತಿ ವಾಸವಾಗಿದ್ದ. ಆ ವ್ಯಕ್ತಿ ವಿದ್ಯಾವಂತನು ಕೂಡ ಆಗಿರುವಂತಹದ್ದು. ಆವತ್ತಿನ ಕಾಲದಲ್ಲಿ ವಿದ್ಯೆ ಅಂತಂದ್ರೆ ವೇದ, ಶಾಸ್ತ್ರ, ಶಸ್ತ್ರ ಇತ್ಯಾದಿ ವಿದ್ಯೆಗಳ ಅಭ್ಯಾಸವನ್ನು ಮಾಡುವಂಥದ್ದು. ಈಗಿನ ಕಾಲದ ವಿದ್ಯೆಯ ರೀತಿಯಲ್ಲ. ಆತ ವಿದ್ಯಾವಂತನಾಗಿದ್ದ, ಅಷ್ಟೇ ಅಲ್ಲದೆ ಭಗವಂತನ ಭಕ್ತನೂ ಕೂಡ ಆಗಿದ್ದ. ಆತನ ಪರಿಸ್ಥಿತಿ ಯಾವ ರೀತಿ ಆಗಿತ್ತು ಅಂತಂದ್ರೆ ಕಡು ಬಡತನ, ಮನೆಯಲ್ಲಿ ಊಟಕ್ಕೆ ಇರದೇ ಇರತಕ್ಕಂತಹ ಒಂದು ಪರಿಸ್ಥಿತಿ, ಸಾಕಷ್ಟು ಜಮೀನು ಇರುವಂತಹದ್ದು, ಭೂಮಿ ಇದೆ, ಆದರೆ ಆ ಭೂಮಿ ಹೇಳುವಂಥದ್ದು ವ್ಯಾಜ್ಯದಲ್ಲಿರುವಂತಹದ್ದು. ಮನೆಯಲ್ಲಿ ಗಂಡ ಹೆಂಡತಿರ ಒಂದು ಕಿತ್ತಾಟ, ಸಂಸಾರ ಸುಖವೂ ಕೂಡ ಸರಿಯಾಗಿ ಇಲ್ಲದೆ ಹೋಗಿರ್ತಕ್ಕಂತಹದ್ದು. ಅಷ್ಟೇ ಅಲ್ಲ, ಮಗನೂ ಕೂಡ ರೋಗದ ಬಾಧೆಯಲ್ಲಿ ಇರತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂತಹ ಪ್ರತಿಯೊಂದು ವಿಷಯದಲ್ಲೂ ಆತ ದುಃಖದಲ್ಲಿರುವಂತಹದ್ದು, ಕಷ್ಟದಲ್ಲಿರುವಂತಹದ್ದು, ಸಹಿಸಲಾಗದೆ ಹೋಗಿರ್ತಕ್ಕಂತಹ ಕಷ್ಟದಲ್ಲಿ ಆತ ಇದ್ದ. ಆತಕ್ಕ ಅದಕ್ಕನುಸಾರವಾಗಿ ಭಗವಂತನ ಭಕ್ತನೂ ಆಗಿರೋದ್ರಿಂದ ಪೂಜೆ, ಹೋಮ ಇತ್ಯಾದಿ ಜಪತಪಾದಿಗಳನ್ನು ಆತ ಮಾಡ್ತಾ ಇದ್ದ. ಮನಸ್ಸಿನಲ್ಲಿ ಯಾವಾಗಲೂ ಅಂದ್ಕೊಳ್ತಾ ಇದ್ದ, ನಾನು ಇಷ್ಟೊಂದು ಪೂಜೆಯನ್ನು ಮಾಡ್ತೇನೆ, ಇಷ್ಟೊಂದು ಭಗವಂತನ ಭಕ್ತಿಯನ್ನು ಮಾಡ್ತೇನೆ, ಆದರೂ ಕೂಡ ನನಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರತಿಫಲ ಹೇಳುವಂಥದ್ದು ಸಿಗ್ತಾ ಇಲ್ಲ, ಯಾವ ಕಾರಣಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳಿ ಆತ ಚಿಂತೆಯನ್ನು ಮಾಡ್ತಾ ಇದ್ದ. ಒಂದು ದಿನ ಆತನಿಗೆ ಸಹಿಸಲಾರದೆ ಇರತಕ್ಕಂತಹ ಒಂದು ಪರಿಸ್ಥಿತಿ ಬಂತು. ಯಾಕೆಂತಂದ್ರೆ ಮನೆಯಲ್ಲಿ ಮಗನ ಆರೋಗ್ಯ ಹೇಳುವಂಥದ್ದು ತೀವ್ರವಾಗಿ ಹದಗೆಡುವಂತಹ ಪರಿಸ್ಥಿತಿ ಆಯಿತು. ಸಾಲಗಾ ಸಾಲವು ಹೆಚ್ಚಾಗಿ ಸಾಲಗಾರರು ಮನೆ ಬಾಗಿಲಿಗೆ ಬಂದು ಕುಳಿತುಕೊಳ್ಳಿಕ್ಕೆ ಪ್ರಾರಂಭವನ್ನು ಮಾಡಿದರು. ಏನ್ ಮಾಡಬೇಕು ಅಂತ ತೋಚುತ್ತಾ ಇಲ್ಲ. ಅಂತಹ ದಿನ ಮುಸ್ಸಂಜೆಯ ಸಮಯದಲ್ಲಿ ಆ ಊರಿನ ದೇವಸ್ಥಾನದ ಬಾಗಿಲಿನಲ್ಲಿ ಹೋಗಿ ಕುಳಿತು ಆತ ಬಹಳ ದುಃಖದಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದ. ನಾನು ನಿನ್ನನ್ನು ಅರ್ಚಿಸ್ತಾ ಇದ್ದೇನೆ, ಪೂಜಿಸ್ತಾ ಇದ್ದೇನೆ, ಅನೇಕ ರೀತಿಯಾಗಿರ್ತಕ್ಕಂತಹ ಹೋಮ ಹವನಗಳನ್ನು ಮಾಡಿದ್ದೇನೆ, ಆದರೆ ನನಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಫಲಗಳು ಪ್ರಾಪ್ತವಾಗ್ತಾ ಇಲ್ಲ. ಇಷ್ಟೊಂದು ಕಷ್ಟ, ದಾರಿದ್ರ್ಯ, ದುಃಖ ಎಲ್ಲವೂ ಕೂಡ ನನ್ನಲ್ಲಿ ತುಂಬಿಕೊಂಡಿರ್ತಕ್ಕಂತಹದ್ದು. ನೀನು ಪರಮಾತ್ಮ ಇರೋದೇ ಸತ್ಯವೇ, ಸುಳ್ಳು ಹೇಳುವಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ ಎಂಬುದಾಗಿ ಬಹಳ ದೈನ್ಯತೆಯಿಂದ ಆತ ಪ್ರಾರ್ಥನೆ ಮಾಡ್ತಾ ಇದ್ದ. ಪಕ್ಕದಲ್ಲಿ ಏನೋ ಆವಾಜ್ ಆದಾಗಾಯಿತು. ತಿರುಗಿ ನೋಡ್ತಾನೆ, ಒಬ್ಬ ವೃದ್ಧ ಅದೇ ದಾರಿಲಿ ಬರ್ತಾ ಇರ್ತಕ್ಕಂಥವನು. ಈತ ಅಳ್ತಾ ಇರ್ತಕ್ಕಂಥದ್ದನ್ನು ನೋಡಿ ಆ ವೃದ್ಧ ನಿಂತು ಅವನನ್ನು ಮಾತಾಡಿಸಿದ. ಮಗು, ಯಾಕೆ ಅಳ್ತಾ ಇದ್ದೀಯಾ, ಏನಾಯಿತು ಅಂತ ಹೇಳಿ.
ಈತ ಆ ವೃದ್ಧನಲ್ಲಿ ಎಲ್ಲ ವಿಷಯಗಳನ್ನು ಹೇಳ್ಕೊಂಡ. ಆ ವೃದ್ಧನ ಮುಖದಲ್ಲಿ ಒಂದು ತೇಜಸ್ಸಿತ್ತು, ಕಣ್ಣಿನಲ್ಲಿ ಒಂದು ಕರುಣೆ ಇತ್ತು, ಮುಖದಲ್ಲಿ ಒಂದು ಶಾಂತ ಸ್ವಭಾವ ಇತ್ತು. ಆತನನ್ನ ನೋಡಿ ಇವನಿಗೆಲ್ಲ ವಿಷಯಗಳನ್ನು ಹೇಳ್ಕೊಳ್ಬೇಕು ಅಂತ ಅನಿಸ್ತು. ಇವನ ದುಃಖವನ್ನೆಲ್ಲವನ್ನು ಹೇಳ್ಕೊಂಡ. ಆವಾಗ ಆ ವೃದ್ಧ ಈತನಿಗೆ ಹೇಳಿದ, ನೀನು ಭಗವಂತನ ಭಕ್ತ ಹೌದು, ಭಗವತಿಯ ಭಕ್ತ ಹೌದು, ಭಗವತಿಯನ್ನು ನೀನು ಪೂಜೆಯನ್ನು ಮಾಡ್ತಾ ಇದ್ದೆ, ಆದರೆ ಭಗವತಿಯನ್ನ ನೀನು ಅನುಭವಿಸ್ತಾ ಇಲ್ಲ, ಭಗವತಿಯ ಸಂಪೂರ್ಣವಾಗಿರ್ತಕ್ಕಂತಹ ಶರಣಾಗತಿಯನ್ನು ನೀನು ಹೊಂದಿಲ್ಲ ಎಂಬುದಾಗಿ ಹೇಳ್ತಾನೆ. ಅಷ್ಟು ಹೇಳಿ ಆತನ ಕೈಯಲ್ಲಿ ಒಂದು ಪುಸ್ತಕ ಇರುವಂತಹದ್ದು, ಆ ಪುಸ್ತಕವನ್ನ ತೆಗೆದು ಇವನಲ್ಲಿ ಕೊಡ್ತಾನೆ. ಇದು ಲಲಿತಾ ಸಹಸ್ರನಾಮದ ಪುಸ್ತಕ. ಈ ಪುಸ್ತಕದನ್ನ ನೀನು ನಿರಂತರವಾಗಿ ಪ್ರತಿನಿತ್ಯವೂ ಕೂಡ ಬಿಡದೇನೆ ಇದರ ಪಾರಾಯಣವನ್ನು ಮಾಡು. ಆದರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂಕಲ್ಪವನ್ನು ಇಡ್ಲಿಕ್ಕೆ ಹೋಗಬೇಡ. ಅಷ್ಟೇ ಅಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರಾರ್ಥನೆಯನ್ನು ಕೂಡ ಇಡ್ಲಿಕ್ಕೆ ಹೋಗಬೇಡ. ಸಂಪೂರ್ಣವಾಗಿ ನೀನು ಶರಣಾಗತನಾಗಿ ನಿನ್ನನ್ನು ನೀನು ಭಗವತಿಗೆ ಸಮರ್ಪಿಸಿಕೊಂಡು ಈ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ನಿರಂತರವಾಗಿ ಮಾಡು ಎಂಬುದಾಗಿ ಆತನಿಗೆ ಆ ಪುಸ್ತಕವನ್ನು ಕೊಟ್ಟು ಹೋಗ್ತಾನೆ. ಇವನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ, ನಾನು ಶಾಸ್ತ್ರಾಧ್ಯಯನ ಇತ್ಯಾದಿಗಳನ್ನು ಮಾಡಿದಂತಹ ವ್ಯಕ್ತಿ, ಅನೇಕ ರೀತಿಯಾಗಿರ್ತಕ್ಕಂತಹ ಪೂಜೆ ಜಪಾದಿಗಳನ್ನು ಮಾಡಿದ್ದೇನೆ, ಇದರಿಂದ ಏನೂ ಪರಿಣಾಮ ಆಗಲಿಲ್ಲ, ಇದೊಂದು ಸ್ತೋತ್ರ, ಇದರಿಂದ ಏನು ಪರಿಣಾಮವಾದೀತು ಅಂತೇಳಿ ಆತ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಆದರೂ ಆ ವ್ಯಕ್ತಿ, ಆ ವೃದ್ಧ ಇವನಿಗೆ ಏನು ಸಿಕ್ಕಿರ್ತಾನೋ ಆ ವೃದ್ಧ ಕೊಟ್ಟಿರ್ತಕ್ಕಂತಹ ಆ ಆ ಕೊಡಬೇಕಾದ್ರೆ ಆ ವೃದ್ಧನ ಮುಖದಲ್ಲಿರ್ತಕ್ಕಂತಹ ಭಾವನೆ, ಆತನ ಮುಖದಲ್ಲಿರ್ತಕ್ಕಂತಹ ಶಾಂತತೆ, ಕಣ್ಣಲ್ಲಿರ್ತಕ್ಕಂತಹ ಕರುಣೆಗಳನ್ನು ನೋಡಿ ಈತನಿಗೆ ಏನೋ ಒಂದು ಭಾವನೆ ಬರ್ತದೆ, ಈ ವೃದ್ಧನಲ್ಲಿ ಏನೋ ಒಂದು ಸಾಮರ್ಥ್ಯ ಇದೆ, ಹಾಗಾಗಿ ಅವನು ಕೊಟ್ಟಿದ್ದಾನೆ ಹೇಳುವಂತಹ ಭಕ್ತಿಯಿಂದ ಇವನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಮೊದಲಿಗೆ ಈತನಿಗೆ ಕಷ್ಟವಾಗ್ತದೆ, ಯಾಕೆಂತಂದ್ರೆ ಉದ್ದವಾಗಿರ್ತಕ್ಕಂತಹ ನಾಮ, ಕಠಿಣ ಶಬ್ದಗಳಿಂದ ಕೂಡಿರ್ತಕ್ಕಂತಹ ನಾಮ, ಒತ್ತಕ್ಷರಗಳಿರ್ತಕ್ಕಂತಹ ನಾಮ, ಈ ನಾಮವನ್ನ ಆತನಿಗೆ ಪ್ರಾ ಪ್ರಾರಂಭದಲ್ಲಿ ಉಚ್ಚಾರ ಮಾಡಲಿಕ್ಕೆ ಕಷ್ಟವಾಗ್ತದೆ. ಆದರೂ ಬಿಡೋದಿಲ್ಲ. ತದನಂತರದಲ್ಲಿ ಆತನಿಗೆ ಅದರಲ್ಲಿ ಏನಾಗ್ತದೆ, ಆಲಸ್ಯತನ ಬರಲಿಕ್ಕೆ ಪ್ರಾರಂಭವಾಗ್ತದೆ, ಮನಸ್ಸಿನಲ್ಲಿ ಇದರಿಂದ ಏನು ಉಪಯೋಗ ಆಗೋದಿಲ್ಲ ಹೇಳುವಂತಹ ವಿಚಾರ ಬರಲಿಕ್ಕೆ ಪ್ರಾರಂಭವಾಗ್ತದೆ. ಲಲಿತಾ ಸಹಸ್ರನಾಮವನ್ನು ಮಾಡಲಿಕ್ಕೆ ಕುಳಿತಾದ ತಕ್ಷಣ ಏನಾರು ಒಂದು ವಿಘ್ನಗಳು ಬರಲಿಕ್ಕೆ ಪ್ರಾರಂಭವಾಗ್ತದೆ. ಆದರೂ ಕೂಡ ಆ ವೃದ್ಧ ಹೇಳಿದಂತಹ ಮಾತನ್ನ ಮನಸ್ಸಿನಲ್ಲಿ ನೆನಪಿಟ್ಟುಕೊಂಡು ಯಾವುದೇ ಕಾರಣಕ್ಕೂ ಬಿಡಬಾರದು ಅಂತ ಹೇಳಿ ಅದನ್ನ ಬಿಡೋದಿಲ್ಲ. ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂಕಲ್ಪವನ್ನಿಲ್ಲದೇ ಆತ ಅದನ್ನ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ಹೀಗೆ ಒಂದಷ್ಟು ದಿನಗಳು ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ ಆತನಿಗೆ ಶುರು ಮಾಡಿ ಕೆಲವಷ್ಟು ದಿನಗಳು ಕಳೀತದೆ. ಕಳೆದಾಗ ರಾತ್ರಿ ಮಲಗಿದಾಗ ಮಧ್ಯೆ ಎಚ್ಚರ ಆದರೆ ಅವನ ಬಾಯಲ್ಲಿ ಬರಲಿಕ್ಕೆ ಪ್ರಾರಂಭವಾಗ್ತದೆ, ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ. ಅವನಿಗೆ ಆಶ್ಚರ್ಯ ಅನಿಸ್ತದೆ. ಯಾಕೆಂತಂದ್ರೆ ಆತ ಬೆಳಗಿನ ಜಾವದಲ್ಲಿ ಪ್ರತಿನಿತ್ಯವೂ ಕೂಡ ಎದ್ದು ಒಂದು ದೀಪವನ್ನು ಹಚ್ಚಿ ಪುಸ್ತಕಕ್ಕೆ ಪೂಜೆಯನ್ನು ಮಾಡಿ ಭಗವತಿಗೆ ನಮಸ್ಕಾರವನ್ನು ಮಾಡಿ ಲಲಿತಾ ಸಹಸ್ರನಾಮವನ್ನು ಪಾರಾಯಣವನ್ನು ಮಾಡುವಂಥದ್ದು, ತದನಂತರದಲ್ಲಿ ದಿನಚರಿ ಮಾಡುವಂಥದ್ದು ಅವನ ಒಂದು ದೈನಂದಿನ ದಿನಚರಿಯಾಗಿರುವಂತಹದ್ದು. ಆದರೆ ಬೇರೆ ಜಪತಪಾದಿಗಳನ್ನು ಮಾಡಿದಾಗ ಈ ರೀತಿಯಾಗಿರ್ತಕ್ಕಂಥ ಅನುಭವ ಆಗ್ತಾ ಇಲ್ಲ. ಈ ಲಲಿತಾ ಸಹಸ್ರನಾಮವನ್ನು ಮಾಡಲಿಕ್ಕೆ ನಾನು ಭಕ್ತಿಯಿಂದ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗಿನಿಂದ ಕೆಲವು ದಿನದಿಂದ ರಾತ್ರಿ ಮಲಗಿದಾಗ ಮಧ್ಯದಲ್ಲಿ ಎಚ್ಚರವಾಯಿತು ಅಂತಂದ್ರೆ ಅವನಿಗೆ ಗೊತ್ತಿಲ್ಲದೇ ಒಂದು ನಾಮಸ್ಮರಣೆ ಹೇಳುವಂಥದ್ದು ಆಗ್ತಾ ಇದೆ ಎಂಬಂಥದ್ದು ಗಮನಕ್ಕೆ ಬರ್ತದೆ. ಖಂಡಿತವಾಗಿಯೂ ನಾವು ಕೂಡ ನೀವು ಕೂಡ ಇದನ್ನ ನೋಡಬಹುದು, ಅನುಭವಿಸಬಹುದು. ಯಾಕೆಂತಂದ್ರೆ ಶ್ರದ್ಧೆಯಿಂದ ಭಕ್ತಿಯಿಂದ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿದ್ದೇ ಆದಲ್ಲಿ ಇಪ್ಪತ್ನಾಲ್ಕು ತಾಸುಗಳಲ್ಲಿ ಕೇವಲ ಇಪ್ಪತ್ನಾಲ್ಕು ನಿಮಿಷ ಸಾಕು ಈ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಲಿಕ್ಕೆ. ಆ ಇಪ್ಪತ್ನಾಲ್ಕು ನಿಮಿಷವನ್ನ ಭಕ್ತಿಯಿಂದ ಎಲ್ಲವನ್ನು ಬಿಟ್ಟು ಮೈ ಮರೆತು ಲಲಿತಾ ಸಹಸ್ರನಾಮವನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ರಾತ್ರಿ ನಿದ್ದೆ ಮಾಡಿದಾಗ ಮಧ್ಯದಲ್ಲಿ ಎಚ್ಚರ ಆದರೆ ಭಗವತಿಯ ನಾಮಸ್ಮರಣೆ ಹೇಳುವಂಥದ್ದು ನಿಮಗೂ ಗೊತ್ತಿಲ್ಲದೆ ಆಗಲಿಕ್ಕೆ ಪ್ರಾರಂಭವಾಗ್ತದೆ. ಇದು ಕತ್ ಸತ್ಯವಾಗಿರ್ತಕ್ಕಂತಹ ಮಾತು, ಅನುಭವಿಸ್ತಕ್ಕಂತಹ ಮಾತು. ನಾನು ಇದನ್ನ ಗಟ್ಟಿಯಾಗಿ ಆತ್ಮವಿಶ್ವಾಸಪೂರ್ವಕವಾಗಿ ಹೇಳಬಲ್ಲೆ. ಇರಲಿ, ಆತನಿಗೆ ಆ ರೀತಿಯಾಗಿರ್ತಕ್ಕಂತಹ ಒಂದು ಲಲಿತಾ ಸಹಸ್ರನಾಮ ಉಚ್ಚಾರವಾಗಲಿಕ್ಕೆ ಪ್ರಾರಂಭವಾಗ್ತದೆ. ಹಾಗೆ ಒಂದಷ್ಟು ದಿನಗಳು ಕಳೆಯುವಂಥದ್ದು. ಕಳೆದಾಗ ಆತನಿಗೆ ಒಂದು ಆತ ಗಮನಿಸ್ತಾನೆ ತನ್ನಲ್ಲಿ ಏನು ಪರಿವರ್ತನೆ ಆಗಿದೆ. ವೃದ್ಧ ಹೇಳಿದ್ನಲ್ಲ ಆತನಿಗೆ, ಹಾಗಾಗಿ ಗಮನಿಸ್ತಾನೆ ನನ್ನಲ್ಲಿ ಏನು ಪರಿವರ್ತನೆ ಆಗಿದೆ ಅಂತೇಳಿ. ಅವನಲ್ಲಿ ಸಿಟ್ಟು ಹೇಳುವಂಥದ್ದು ಕಡಿಮೆ ಆಗ್ತದೆ. ಯಾಕೆಂತಂದ್ರೆ ಮೊದಲು ದೈನ್ಯತೆಯಿಂದ, ದುಃಖದಿಂದ, ತನ್ನಲ್ಲಿ ಏನು ಇಲ್ಲ ಹೇಳುವಂತ ಒಂದು ಭಾವದಿಂದ ಆತನಿಗೆ ಸಿಟ್ಟು ಬರುವಂಥದ್ದು, ಮನೆಯಲ್ಲಿ ಗೋಜು ಮಾಡುವಂಥದ್ದು, ಹೆಂಡತಿ ಹತ್ರ ಜಗಳ ಮಾಡುವಂಥದ್ದು ಈ ರೀತಿ ನಡೀತಾ ಇತ್ತು. ಆತನಿಗೆ ಗೊತ್ತಿಲ್ಲದೇನೆ ಆತನಲ್ಲಿ ಸಿಟ್ಟು ಹೇಳುವಂಥದ್ದು ಕಡಿಮೆ ಆಗಲಿಕ್ಕೆ ಪ್ರಾರಂಭವಾಯಿತು. ಮನಸ್ಸಿನಲ್ಲಿ ಶಾಂತತೆ, ಸೌಮ್ಯತೆ ಬರಲಿಕ್ಕೆ ಪ್ರಾರಂಭವಾಯಿತು. ಆತ ಗಮನಿಸ್ತಾನೆ, ಆ ಮೊದಲೇ ಇರ್ತಕ್ಕಂಥ ಎಲ್ಲ ಕಷ್ಟಗಳು ಹಾಗೇ ಇದ್ದು, ಕಷ್ಟದಲ್ಲಿ ಏನೂ ಪರಿವರ್ತನೆಗಳು ಆಗಲಿಲ್ಲ. ಆದರೆ ಆ ಕಷ್ಟಗಳನ್ನ ಎದುರಿಸುವಂತಹ ಆತ್ಮವಿಶ್ವಾಸ ಹೇಳುವಂಥದ್ದು ಅವನಲ್ಲಿ ಸದೃಢವಾಗಿತ್ತು. ಕಷ್ಟ ಇದೆ, ಆದರೆ ಆ ಕಷ್ಟವನ್ನು ಎದುರಿಸುವಂತಹ ಶಕ್ತಿ ಹೇಳುವಂತಹದ್ದು, ಅದನ್ನು ನಿಭಾಯಿಸುವಂತಹ ಒಂದು ಸಾಮರ್ಥ್ಯ ಹೇಳುವಂಥದ್ದು ಅವನಿಗೆ ಬಂದಿತ್ತು. ಮುಂಚೆ ಆ ಸಾಮರ್ಥ್ಯ ಇರಲಿಲ್ಲ. ಅಂತಹ ಕಷ್ಟ ಬಂದಾಗ ಆತ ಅಳಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದ, ಏನು ತೋಚದೆ ಅವನು ಕುತ್ಕೊಂಡ್ಬಿಡ್ತಿದ್ದ. ಆದ್ರೆ ಇವಾಗ ಅವನಿಗೆ ಒಂದು ಆತ್ಮವಿಶ್ವಾಸ ಬಂದಿತ್ತು, ಸಾಮರ್ಥ್ಯ ಬಂದಿತ್ತು, ತಾನು ಅದನ್ನು ಎದುರಿಸಬಲ್ಲೆ ಹೇಳುವಂತಹ ಒಂದು ಆತ್ಮವಿಶ್ವಾಸ ಬಂದಿತ್ತು. ಆವಾಗ ಅವನು ಅಂದ್ಕೊಳ್ತಾನೆ, ಭಗವತಿಯ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಪಾರಾಯಣವನ್ನು ಮಾಡಿದಾಗ ಭಗವತಿ ಮೊದಲಿಗೆ ತಮಗೆ ಕೊಡುವಂತಹದ್ದು ಬಾಹ್ಯವಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಕೊಡುವ ಪೂರ್ವದಲ್ಲಿ ನಮಗೆ ಆಂತರಿಕವಾಗಿರ್ತಕ್ಕಂತಹ ಶುದ್ಧವನ್ನು, ಆಂತರಿಕವಾಗಿರ್ತಕ್ಕಂತಹ ಸಾಮರ್ಥ್ಯವನ್ನು ಕೊಡುತ್ತದೆ. ಅಷ್ಟೇ ಅಲ್ಲದೆ ನಮ್ಮನ್ನು ಆಂತರಿಕವಾಗಿ ಶುದ್ಧನನ್ನಾಗಿ ಮಾಡ್ತದೆ, ಆಂತರಿಕವಾಗಿರ್ತಕ್ಕಂತಹ ಪರಿವರ್ತನೆಯನ್ನು ಮಾಡ್ತದೆ ಎಂಬುದಾಗಿ ಅಂದ್ಕೊಳ್ತಾನೆ. ಯಾವಾಗ ಒಂದು ಮನೆಯ ಫೌಂಡೇಶನ್ ಗಟ್ಟಿಯಾಗಿದ್ದರೆ, ಆ ಫೌಂಡೇಶನ್ ಗಟ್ಟಿ ಇದ್ದದ ಕಾರಣದಿಂದಾಗಿ ಮನೆ ಎತ್ತರದ ಮನೆ ಕಟ್ಟಿದ್ರು ಕೂಡ ಅದು ಗಟ್ಟಿಯಾಗಿ ನಿಂತ್ಕೊಳ್ತದೆ. ಅದೇ ಫೌಂಡೇಶನ್ ಗಟ್ಟಿಯಾಗಿಲ್ಲ ಅಂತಂದ್ರೆ ಎತ್ತರದ ಮನೆಯನ್ನು ಕಟ್ಟಿದಾಗ ಆ ಮನೆ ಕುಸಿದು ಬೀಳಲಿಕ್ಕೆ ಕುಸಿದು ಬೀಳುವಂತಹ ಒಂದು ಸಾಧ್ಯತೆ ಹೇಳುವಂಥದ್ದು ಇರುವಂಥದ್ದು. ಹಾಗೆಯೇ ಆಂತರಿಕವಾಗಿ ಯಾವ ಮನುಷ್ಯನಲ್ಲಿ ಪರಿವರ್ತನೆ ಆಗ್ತದೆಯೋ, ಆಂತರಿಕವಾಗಿ ಸದೃಢವಾಗ್ತಾನೆಯೋ, ಅದು ಒಂದು ಫೌಂಡೇಶನ್ ಗಟ್ಟಿಯಾದಂತಹ ಸ್ಥಿತಿ. ಅದರಿಂದ ಮುಂದೆ ಆಗುವಂತಹ ಎಲ್ಲ ಅನುಕೂಲಗಳು ಕೂಡ ಅವನಿಗೆ ಸಂಪೂರ್ಣವಾಗಿ ಫಲಪ್ರಾಪ್ತಿಯಾಗುವಂತಹದ್ದು. ಹಾಗಾಗಿ ಈತ ಗಮನಿಸ್ತಾನೆ, ಭಗವತಿಯ ಅನುಗ್ರಹದ ಮೊದಲನೆಯ ಒಂದು ವ್ಯವಸ್ಥೆಯೇ ನಮ್ಮ ಆಂತರಿಕವಾಗಿ ಶುದ್ಧವನ್ನು ಮಾಡುವಂತಹದ್ದು, ಆಂತರಿಕವಾಗಿ ಸದೃಢವನ್ನು ಮಾಡುವಂತಹದ್ದು, ಭಯದಿಂದ ಮುಕ್ತಿಯನ್ನು ಮಾಡುವಂತಹದ್ದು ಎಂಬುದನ್ನು ಅರಿತುಕೊಳ್ತಾನೆ. ಹಾಗೆ ಕೆಲವು ದಿನಗಳು ಕಳೆದು ಕೆಲವು ದಿನಗಳು ಕಳೆದಾಗ ಆತನಿಗೆ ಭಗವತಿಯ ಅನುಗ್ರಹದ ಎರಡನೆಯ ಒಂದು ಪರಿಣಾಮ ಹೇಳುವಂಥದ್ದು ಗಮನಕ್ಕೆ ಬರ್ತದೆ. ಅದು ಏನು ಅಂತ ಕೇಳಿದ್ರೆ ಭಕ್ತಿ ಹೇಳುವಂಥದ್ದು ವೃದ್ಧಿ ಆಗ್ತದೆ ಆತನಿಗೆ. ನಿರಂತರವಾಗಿ ಸಹಸ್ರನಾಮವನ್ನು ಮಾಡ್ತಾ ಇದ್ದಂತೆ ಆ ಸಹಸ್ರನಾಮದ ಅರ್ಥ ಹೇಳುವಂಥದ್ದು ಅವನಿಗೆ ಅವಗ ಅವಗತವಾಗಲಿಕ್ಕೆ ಪ್ರಾರಂಭವಾಗ್ತದೆ. ಅರ್ಥ ಭಾವಾರ್ಥ ಹೇಳುವಂಥದ್ದು ಅವನಿಗೆ ತಿಳಿಲಿಕ್ಕೆ ಪ್ರಾರಂಭವಾಗುವಂತಹದ್ದು. ಚಿಚ್ಚಕ್ತಿ ಎಂಬಂತಹ ನಾಮವನ್ನು ಉಚ್ಚಾರ ಮಾಡ್ತಾ ಇದ್ದಂತೆ ನಮ್ಮ ಅವನಿಗೆ ಜ್ಞಾನ ಪ್ರಕಾಶ ಹೇಳುವಂಥದ್ದು ಅನುಭವ ಆಗಲಿಕ್ಕೆ ಪ್ರಾರಂಭವಾಗುವಂತಹದ್ದು. ಆನಂದ ಕಲಿಕಾ ಎಂಬಂತಹ ನಾಮವನ್ನು ಉಚ್ಚಾರವನ್ನು ಮಾಡ್ತಾ ಇದ್ದಂತೆ ಆತನಿಗೆ ಭಗವತಿ ಆನಂದ ಸ್ವರೂಪಳು ಎಂಬಂತಹ ಒಂದು ಭಾವ ಹೇಳುವಂಥದ್ದು ಬರಲಿಕ್ಕೆ ಪ್ರಾರಂಭವಾಯಿತು. ಅಷ್ಟೇ ಅಲ್ಲದೆ ಆತನಿಗೆ ಸರ್ವರಕ್ಷಾ ಸ್ವರೂಪಿಣಿ ಎಂಬಂತಹ ನಾಮವನ್ನು ಉಚ್ಚಾರ ಮಾಡ್ತಾ ಇದ್ದಂತೆ ಭಗವತಿ ತನ್ನ ಹಿಂದೆ ನಿಂತು ತನ್ನನ್ನು ಸಂಪೂರ್ಣವಾಗಿ ರಕ್ಷಣೆಯನ್ನು ಮಾಡ್ತಾ ಇದ್ದಾಳೆ ಎಂಬಂತಹ ಒಂದು ಆತ್ಮವಿಶ್ವಾಸ ಬರಲಿಕ್ಕೆ ಪ್ರಾರಂಭವಾಯಿತು. ಆತನಿಗೆ ಸಂಪೂರ್ಣ ಲಲಿತಾಸಹಸ್ರನಾಮದ ಭಾವಾರ್ಥ ಅವನಿಗೆ ಗೊತ್ತಿಲ್ಲದೇ ಅದು ಅವನಿಗೆ ಅರ್ಥ ಅವಗತವಾಗಲಿಕ್ಕೆ ಪ್ರಾರಂಭವಾಗುವಂತಹದ್ದು. ಅವನು ಅಂದುಕೊಳ್ತಾನೆ ಆವಾಗ ಭಗವತಿಯ ಎರಡನೆಯ ಅನುಗ್ರಹ ಹೇಳುವಂತಹದ್ದು, ಎರಡನೆಯ ಅನುಭವ, ಲಲಿತಾಸಹಸ್ರನಾಮವನ್ನು ಪ್ರಾರಂಭವನ್ನು ಮಾಡಿದ ಮೇಲೆ ಎರಡನೆಯ ಅನುಭವ ಹೇಳುವಂತಹದ್ದು ನಮಗೆ ನಮ್ಮಲ್ಲಿ ಭಕ್ತಿ ಮತ್ತು ಭಗವತಿಯಲ್ಲಿ ಭಾವ, ಭಗವತಿಯಲ್ಲಿ ಐಕ್ಯತೆ ಅನ್ನುವಂತಹ ಭಾವ ಹೇಳುವಂಥದ್ದು ನಮ್ಮಲ್ಲಿ ಜಾಗೃತವಾಗ್ತದೆ. ಇದು ಭಗವತಿಯ ಲಲಿತಾಸಹಸ್ರನಾಮದ ಎರಡನೆಯ ಪರಿಣಾಮ ಹೇಳುವಂಥದ್ದನ್ನು ಆತ ಅರ್ಥೈಸಿಕೊಳ್ತಾನೆ. ಆತನಿಗೆ ಮುಂಚೆ ಒಂದು ಅನುಮಾನವಿತ್ತು, ಇದರಿಂದ ಏನು ಉಪಯೋಗವಾದೀತು, ಇದೊಂದು ಸ್ತೋತ್ರ ಹೇಳುವಂತಹ ಒಂದು ಅನುಮಾನವಿತ್ತು. ಆದರೆ ಆ ಮಹಾತ್ಮರು ಕೊಟ್ಟಂತಹ, ಆ ಮಹಾತ್ಮರ ಮೇಲಿರತಕ್ಕಂತಹ ವಿಶ್ವಾಸದಿಂದ ಇದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದ. ಇಂದು ಆತನಿಗೆ ಅದರ ಅನುಭವ ಹೇಳುವಂಥದ್ದು ಪ್ರಾರಂಭವಾಗಿತ್ತು. ಹಾಗಾಗಿ ಅದನ್ನು ಬಿಡುವಂತಹ ಪರಿಸ್ಥಿತಿಯೇ ಇಲ್ಲ, ಬಿಡುವಂತಹ ಯೋಚನೆ ಇಲ್ಲ. ಇವತ್ತು ಆತನ ಪರಿಸ್ಥಿತಿ ಯಾವ ರೀತಿಯಾಗಿತ್ತು ಅಂತಂದ್ರೆ, ಲಲಿತಾಸಹಸ್ರನಾಮ ಪಾರಾಯಣ ಹೇಳುವಂಥದ್ದು ಕೇವಲ ಪಾರಾಯಣವಾಗಿ ಉಳಿದಿರಲಿಲ್ಲ, ಅದೊಂದು ದಿವ್ಯವಾಗಿರ್ತಕ್ಕಂತಹ ಧ್ಯಾನವಾಗಿ ಪರಿವರ್ತನೆಯನ್ನು ಹೊಂದಿತ್ತು. ಯಾಕೆಂತಂದ್ರೆ ಆತ ಲಲಿತಾ ಸಹಸ್ರನಾಮವನ್ನು ಹೇಳ್ತಾ ಇದ್ದಂತೆ ಅವನಿಗೆ ಅರ್ಥದ ಒಂದು ಕಲ್ಪನೆ ಹೇಳುವಂಥದ್ದು ಆಗ್ಲಿಕ್ಕೆ ಪ್ರಾರಂಭವಾಗಿತ್ತು. ಆ ರೀತಿಯಾದಂತಹ ಅರ್ಥದ ಕಲ್ಪನೆ ಆದಾಗ ಸಂಪೂರ್ಣವಾಗಿ ಅದರಲ್ಲಿ ಮುಳುಗಿ ಭಕ್ತಿಯಿಂದ ಮಾಡುವಂತಹ ಸಾಮರ್ಥ್ಯ ಹೇಳುವಂಥದ್ದು ಪ್ರಾಪ್ತವಾಗುವಂಥದ್ದು. ಹಾಗಾಗಿ ಆತನ ಸಹಜವಾದಂತಹ ಪಾರಾಯಣವಾಗಿ ಉಳಿದಿರಲಿಲ್ಲ, ಅದೊಂದು ದಿವ್ಯವಾಗಿರ್ತಕ್ಕಂತಹ ಧ್ಯಾನವಾಗಿ ಪರಿವರ್ತನೆಯನ್ನು ಹೊಂದಿತ್ತು. ದಿವ್ಯ ದಿವ್ಯವಾಗಿರ್ತಕ್ಕಂತಹ ಧ್ಯಾನವಾಗಿ ಪರಿವರ್ತನೆಯನ್ನು ಹೊಂದಿತ್ತು. ಪ್ರತಿಯೊಂದು ನಾಮವನ್ನು ಉಚ್ಚಾರವನ್ನು ಮಾಡಬೇಕಾದರೂ ಪ್ರತಿಯೊಂದು ನಾಮದ ಹಿಂದಿರತಕ್ಕಂತಹ ಭಗವತಿಯ ರೂಪ ಹೇಳುವಂಥದ್ದು ಅವನ ಹೃದಯದಲ್ಲಿ ಆವಿರ್ಭವಿಸಲಿಕ್ಕೆ ಪ್ರಾರಂಭವಾಗಿತ್ತು. ಅವನ ಮನಃಪಟದಲ್ಲಿ ಮನಃಪಟಲದಲ್ಲಿ ಬರಲಿಕ್ಕೆ ಪ್ರಾರಂಭವಾಗಿತ್ತು. ಹಾಗಾಗಿ ಅದೊಂದು ದಿವ್ಯವಾಗಿರ್ತಕ್ಕಂತಹ ಶಕ್ತಿಯ ಸ್ವರೂಪದ ಸಂಚಲನವಾಗಲಿಕ್ಕೆ ಪ್ರಾರಂಭವಾಗಿರುವಂತಹದ್ದು. ಇದೇ ರೀತಿಯಾಗಿ ನಿರಂತರವಾಗಿ ಆತ ಪಾರಾಯಣವನ್ನು ಮಾಡಲಿಕ್ಕೆ ಮಾಡ್ತಾನೆ ಇದ್ದ. ಒಂದು ದಿವಸ ಇದ್ದಕ್ಕಿದ್ದಂತೆ ಆತನ ಮಗನಿಗೆ ಮೊದಲೇ ಆರೋಗ್ಯ ಹೇಳುವಂಥದ್ದು ಸರಿ ಇರಲಿಲ್ಲ. ಇಂದು ಆರೋಗ್ಯ ಹೇಳುವಂಥದ್ದು ವಿಪರೀತವಾಗಿ ಕೆಟ್ಟು ಹೋಯಿತು. ಆತ ವೈದ್ಯರ ಬಳಿಗೆ ಮಗನನ್ನು ಕರೆದುಕೊಂಡು ಹೋಗ್ತಾನೆ. ವೈದ್ಯರು ಪರೀಕ್ಷಿಸಿ ಹೇಳ್ತಾರೆ, ಈತನ ಈತನು ಕೂಡ ಕೈ ಬಿಟ್ಟು ಹೋಗುವಂತಹ ಪರಿಸ್ಥಿತಿಯಲ್ಲಿದ್ದಾನೆ, ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಔಷಧೋಪಚಾರಗಳು ಇಲ್ಲ, ಇವನನ್ನು ನೀವು ಕರ್ಕೊಂಡು ಹೋಗ್ಬೋದು ಹೇಳುವಂಥದ್ದನ್ನ ವೈದ್ಯರು ಕೂಡ ಹೇಳ್ತಾರೆ. ಅವನಿಗೆ ಆ ಮನಸ್ಸಿನಲ್ಲಿ ತುಂಬಾ ದುಃಖವಾಗ್ತದೆ, ಮನಸ್ಸಿನಲ್ಲಿ ತುಂಬಾ ಖೇದವಾಗ್ತದೆ. ಆದರೆ ಭಗವತಿಯ ಮೇಲೆ ಇದೆಲ್ಲ ಹಿಂದಿನ ಅನುಭವಗಳಾಗಿರೋ ಕಾರಣದಿಂದ ಭಗವತಿ ಮೇಲೆ ಸಂಪೂರ್ಣವಾಗಿರತಕ್ಕಂತಹ ವಿಶ್ವಾಸ ಹೇಳುವಂಥದ್ದಿರ್ತದೆ. ಬಂದು ಲಲಿತಾ ಸಹಸ್ರನಾಮವನ್ನು ಕೈಯಲ್ಲಿ ಹಿಡಿದು ಭಗವತಿಯಲ್ಲಿ ಭಕ್ತಿಯಿಂದ ಹೇಳ್ತಾನೆ. ಮನಸ್ಸಿನಲ್ಲಿ ದುಃಖ ತುಂಬಿಕೊಂಡಿದೆ, ಆದರೂ ಕೂಡ ಭಕ್ತಿಯಿಂದ ಭಗವತಿಯಲ್ಲಿ ಹೇಳ್ತಾನೆ, ಹೇ ಭಗವತಿ, ನಿನ್ನಲ್ಲಿ ನಾನು ಏನನ್ನೂ ಕೇಳೋದಿಲ್ಲ, ಸಂಪೂರ್ಣವಾಗಿ ನಿನ್ನಲ್ಲಿ ನಾನು ಶರಣಾಗತನಾಗಿದ್ದೇನೆ, ನನ್ನ ಶರಣಾಗತಿಯನ್ನು ನೀನು ಸ್ವೀಕರಿಸು ಎಂಬುದಾಗಿ ಪ್ರಾರ್ಥಿಸ್ತಾನೆ. ಆ ರೀತಿ ಪ್ರಾರ್ಥಿಸಿ ಯಾವತ್ತೂ ಕೂಡ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿ ಮಲಗ್ತಾನೆ. ಭಗವತಿ ಸ್ವಪ್ನದಲ್ಲಿ ಅವನಿಗೆ ಕಾಣಿಸಿಕೊಳ್ಳುತ್ತಾಳೆ. ಆ ಸ್ವಪ್ನದಲ್ಲಿ ಕಂಡಿ ಕಾಣಿಸಿಕೊಂಡಿರತಕ್ಕಂತಹ ಭಗವತಿ, ಯಾವುದೇ ಕಾರಣಕ್ಕೂ ನೀನು ಭಯಪಡಲಿಕ್ಕೆ ಹೋಗಬೇಡ, ನೀನು ಭಯಪಟ್ಟಿದ್ದೀಯ ಹೇಳುವಂಥದ್ದು ನನಗೆ ತಿಳಿದಿದೆ, ನಾನು ನಿನ್ನ ಹಿಂದೆ ನಿನ್ನನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ನಿನ್ನ ಹಿಂದೆ ಸದಾ ಕಾಲವೂ ಇದ್ದೇನೆ ಎಂಬಂತಹ ಒಂದು ಸ್ವಪ್ನ ದರ್ಶನವಾಗುವಂತಹದ್ದು. ಅದೇ ರೀತಿಯಲ್ಲಿ ಮಾರನೇ ದಿವಸ ಬೆಳಿಗ್ಗೆ ಆಗ್ತಾ ಇದ್ದಂತೆ ಮಗನಿಗೆ ಸಂಪೂರ್ಣವಾಗಿರತಕ್ಕಂಥ ಆರೋಗ್ಯ ಹೇಳುವಂಥ ಸುಧಾರಿಸುವಂತಹದ್ದು, ಮಗ ಮಗ ಯಾವುದೇ ರೀತಿ ಆಗಿರ್ತಕ್ಕಂತಹ ಕಾಯಿಲೆಯಿಂದ ಮುಕ್ತನಾಗಿರುವಂತಹದ್ದು. ವೈದ್ಯರ ಬಳಿಗೆ ಪುನಃ ಕರೆದುಕೊಂಡು ಹೋದಾಗ ವೈದ್ಯರು ಕೂಡ ಆಶ್ಚರ್ಯವನ್ನು ವ್ಯಕ್ತಪಡಿಸ್ತಾರೆ. ಹೀಗೆ ಮಗನ ಆರೋಗ್ಯ ಹೇಳುವಂಥದ್ದು ಸಂಪೂರ್ಣವಾಗಿ ಗುಣಮುಖವಾಗಿತ್ತು. ಇಂದು ಲಲಿತಾ ಸಹಸ್ರನಾಮ ಪಾರಾಯಣದ ನಾಲ್ಕನೆಯ ಒಂದು ಅನುಭವವನ್ನು ಆತ ಅನುಭವಿಸಿದ್ದ, ಗಮನಿಸಿದ್ದ. ಅದು ಏನು ಅಂತ ಕೇಳಿದ್ರೆ, ಭಗವತಿ ಕರ್ಮ ನಾಶವನ್ನು ಮಾಡೋದಿಲ್ಲ, ಕರ್ಮದ ಗಂಟನ್ನ ಸಡಿಲಗೊಳಿಸುತ್ತಾಳೆ ಎಂಬಂಥದ್ದನ್ನು ಆತ ಗಮನಿಸಿದ್ದ. ಯಾಕೆಂತಂದ್ರೆ ಈತನಿಗೆ ಆರೋಗ್ಯದ ವ್ಯವಸ್ಥೆಯಲ್ಲಿ ಆರೋಗ್ಯ ಹೇಳುವಂತಹದ್ದು ತುಂಬಾ ವಿಪರೀತವಾಗಿ ಕೆಟ್ಟು, ಆ ಆರೋಗ್ಯ ಅದರಿಂದ ಏನು ದುಃಖಗಳನ್ನು ಅನುಭವಿಸಬೇಕು ಆ ಕರ್ಮಗಳು ಕಳೆದು ಪುನಃ ಈತ ಚೇತರಿಸಿಕೊಂಡಿದ್ದ. ಹಾಗಾಗಿ ಅವನು ಅದರಿಂದ ನಿಶ್ಚಯಕ್ಕೆ ಬಂದ, ಭಗವತಿಯ ಉಪಾಸನೆಯಿಂದ ಕರ್ಮದ ಗಂಟು ನಾಶವಾಗುವುದಿಲ್ಲ, ಕರ್ಮದ ಗಂಟು ಹೇಳುವಂಥದ್ದು ಸಡಿಲವಾಗುವಂತಹದ್ದು ಎಂಬಂತಹ ನಾಲ್ಕನೆಯ ಪರಿಣಾಮವನ್ನು ಆತ ಇಂದು ಗಮನಿಸಿದ್ದ. ಕಾಲಕ್ರಮೇಣ ಶ್ರೀನಿವಾಸನಿಗೆ ಜಮೀನಿತ್ತು. ಆ ಜಮೀನಲ್ಲಿರ್ತಕ್ಕಂಥ ವ್ಯಾಜ್ಯ ಹೇಳುವಂಥದ್ದು ಹೊಂದಾಣಿಕೆಯಿಂದ ಬಗೆಹರಿತು. ಬಗೆಹರಿದ ಮೇಲೆ ಆಗ ಆ ಜಮೀನಿನಲ್ಲಿ ಆತ ಬೆಳೆಯನ್ನು ಬೆಳಿಲಿಕ್ಕೆ ಪ್ರಾರಂಭ ಮಾಡಿದ. ಉತ್ತಮವಾಗಿರ್ತಕ್ಕಂಥ ಬೆಳೆ ಬರಲಿಕ್ಕೆ ಪ್ರಾರಂಭವಾಯಿತು. ಆ ಬೇಸಾಯದಿಂದ ಉತ್ತಮವಾಗಿರ್ತಕ್ಕಂತಹ ಬೆಳೆ ಬರಲಿಕ್ಕೆ ಪ್ರಾರಂಭವಾಯಿತು. ಅದರಿಂದ ಆತನಿಗಿರ್ತಕ್ಕಂತಹ ಆದಾಯ ಹೇಳುವಂಥದ್ದು ವೃದ್ಧಿ ಆಯಿತು. ಆ ಆದಾಯದಿಂದ ಆತನಿಗಿರುವಂತಹ ಸಾಲ ಹೇಳುವಂಥದ್ದು ಶೂನ್ಯವಾಯಿತು. ಅಷ್ಟೇ ಅಲ್ಲದೆ ಆತನ ಜೀವನದಲ್ಲಿ ದಿನೇ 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 ಅಭಿವೃದ್ಧಿ ಆಗಲಿಕ್ಕೆ ಪ್ರಾರಂಭವಾಯಿತು. ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದ್ದಂತೆ ಆ ಎಲ್ಲ ಊರಿನವರು ಕೂಡ ಆತನನ್ನ ಗಮನಿಸ್ತಾ ಇದ್ರು. ದಿನೇ ದಿನೇ ಆತ ವೃದ್ಧಿ ಆಗ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ಆತನ ಗುಣದಲ್ಲಿ ಕೆಲವೊಂದಷ್ಟು ಪರಿವರ್ತನೆಗಳನ್ನು ಕೂಡ ಆ ಊರಿನ ಜನರು ಗಮನಿಸ್ತಾ ಇರುವಂತಹದ್ದು. ಯಾಕೆಂತಂದ್ರೆ ಮೊದಲು ಆತ ಬಡ ಸ್ಥಿತಿಯಲ್ಲಿರ್ತಕ್ಕಂಥದ್ದು, ಸಾಲದಲ್ಲಿರ್ತಕ್ಕಂಥದ್ದು, ತುಂಬಾ ವಿಪರೀತವಾಗಿರ್ತಕ್ಕಂತಹ ಕೋಪದಿಂದ ಕೂಡಿರ್ತಕ್ಕಂತಹ ವ್ಯಕ್ತಿ ಆಗಿರುವಂಥವನು ಇಂದು ತುಂಬಾ ಶಾಂತವಾಗಿರ್ತಕ್ಕಂತಹ ಸ್ವಭಾವ, ದಿವ್ಯವಾಗಿರ್ತಕ್ಕಂತಹ ಕರುಣೆಯಿಂದ ಕೂಡಿರ್ತಕ್ಕಂತಹ ವ್ಯಕ್ತಿ, ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದ್ತಾ ಇರತಕ್ಕಂತಹ ವ್ಯಕ್ತಿ, ಆ ಆವತ್ತಿರ್ತಕ್ಕಂತಹ ಯಾವುದೇ ಬಡತನ ಇಲ್ಲದೆ ಇವತ್ತು ಶ್ರೀಮಂತನಾಗಿ ಬೆಳೆದಿರ್ತಕ್ಕಂತಹ ವ್ಯಕ್ತಿಯಾಗಿದ್ದ ಆತ. ಈ ಊರ ಜನರು ಆತನಲ್ಲಿ ಬರಲಿಕ್ಕೆ ಪ್ರಾರಂಭ ಮಾಡಿದರು, ಆತನಲ್ಲಿ ಉಪದೇಶವನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡಿದರು, ಆತನಿಗೆ ನಮಸ್ಕರಿಸಲಿಕ್ಕೆ ಪ್ರಾರಂಭ ಮಾಡಿದರು. ಹಾಗೆ ಅವನಲ್ಲಿ ಉಪದೇಶಕ್ಕೆ ಬಂದಂತಹ ವ್ಯಕ್ತಿಗಳಲ್ಲಿ ಒಂದೇ ಮಾತನ್ನು ಹೇಳ್ತಿದ್ದ, ಯಾರಿಗೂ ಕೂಡ ಆತ ಉಪದೇಶವನ್ನು ಕೊಡ್ತಾ ಇರಲಿಲ್ಲ. ಆದರೆ ಎಲ್ಲರಿಗೂ ಹೇಳ್ತಾ ಇದ್ದ, ಭಗವತಿಯನ್ನು ಹೃದಯದಲ್ಲಿ ಸ್ಥಾಪಿಸಿ, ಬಾಯಲ್ಲಿ ಭಗವತಿಯ ನಾಮವನ್ನು ಉಚ್ಚಾರ ಮಾಡಿ, ಲಲಿತಾ ಸಹಸ್ರನಾಮವನ್ನು ಪ್ರತಿನಿತ್ಯವೂ ಕೂಡ ಪಾರಾಯಣವನ್ನು ಮಾಡಿ, ಭಗವತಿಯ ಸಾನ್ನಿಧ್ಯ ಸಾಮೀಪ್ಯ ಹೇಳುವಂಥದ್ದು ನಿಮಗೆ ಪ್ರಾಪ್ತವಾಗ್ತದೆ ಎಂಬುದಾಗಿ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದ. ಈ ರೀತಿಯಾಗಿ ಅವನ ಮಾತನ್ನು ಕೇಳಿದಂತಹ ಹಳ್ಳಿಯ ಜನರೆಲ್ಲರೂ ಕೂಡ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅಷ್ಟೇ ಅಲ್ಲ, ಆವ ಆ ಊರಿನಲ್ಲಿರ್ತಕ್ಕಂತಹ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಕುಳಿತು ಪ್ರತಿನಿತ್ಯ ಬೆಳಗಿನ ಜ ಸಮಯ ಅಥವಾ ಸಂಜೆಯ ಸಮಯದಲ್ಲಿ ಸಾಮೂಹಿಕವಾಗಿ ಎಲ್ಲರೂ ಕುಳಿತು ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಇದರಿಂದಾಗಿ ಆ ಊರಲ್ಲಿ ಏನು ಮಳೆ ಇಲ್ಲದೇನೆ ಬೆಳೆ ಬೆಳೆಗೆ ಕೊರತೆಯಾಗಿ ಅನೇಕ ರೀತಿಯಾಗಿರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳಿದ್ವು, ಅವೆಲ್ಲವೂ ಕೂಡ ದೂರವಾಗಲಿಕ್ಕೆ ಪ್ರಾರಂಭವಾಯಿತು. ಭಗವತಿಯ ನಾಮಸ್ಮರಣೆಯ ಆರನೆಯ ಪರಿಣಾಮ ಹೇಳುವಂಥದ್ದು ಇವತ್ತು ಸೂಕ್ಷ್ಮವಾಗಿ ಎಲ್ಲರೂ ಕೂಡ ಗಮನಿಸಿದ್ರು. ಅದು ಏನು ಅಂತ ಕೇಳಿದ್ರೆ ಅಹಂಕಾರ ನಾಶ. ಯಾಕೆಂತಂದ್ರೆ ಒಬ್ಬ ವ್ಯಕ್ತಿ ಏನೂ ಇಲ್ಲದೆ ಹೋಗಿರತಕ್ಕಂತಹ ವ್ಯಕ್ತಿ ಉಚ್ಚ ಮಟ್ಟದಲ್ಲಿ ಬೆಳೆದಾಗ ಹತ್ತು ಜನ ಅವನ ಆತನಲ್ಲಿ ಬಂದಾಗಲೂ ಸಹ ಆತನಲ್ಲಿ ಅಹಂಕಾರವೇ ಇರಲಿಲ್ಲ. ಸಹಜವಾಗಿ ಸ್ವಾಭಾವಿಕವಾಗಿರ್ತಕ್ಕಂತಹ ವ್ಯಕ್ತಿ ಯಾವ ರೀತಿಯಾಗಿದ್ದಿರ್ತಾರೋ ಅದೇ ರೀತಿಯಾಗಿರ್ತಕ್ಕಂತಹ, ಮೊದಲು ಯಾವ ರೀತಿಯಾಗಿರ್ತಕ್ಕಂತಹ ಶ್ರೀನಿವಾಸನಿದ್ನು ಅದೇ ರೀತಿಯಾಗಿರ್ತಕ್ಕಂತಹ ಶ್ರೀನಿವಾಸನಿದ್ದ, ಯಾವುದೇ ರೀತಿಯಾಗಿರ್ತಕ್ಕಂತಹ ಅಹಂಭಾ ಅಹಂಭಾವ ಹೇಳುವಂಥದ್ದು ಆತನಿರಲಿ ಇರಲಿಲ್ಲ. ಅದನ್ನು ಗಮನಿಸಿದರು. ಲಲಿತಾ ಸಹಸ್ರನಾಮದ ಪಾರಾಯಣದ ಫಲ ಏನು ಅಂತ ಕೇಳಿದರೆ, ಈ ಮೊದಲನೆಯದಾಗಿ ಮನಸ್ಸಲ್ಲಿ ಧೈರ್ಯ, ಉತ್ಸಾಹ, ಶಾಂತಿ ಮತ್ತು ಕಷ್ಟಗಳನ್ನು ಎದುರಿಸುವಂತಹ ಸಾಮರ್ಥ್ಯ ಹೇಳುವಂಥದ್ದು ಬರುವಂಥದ್ದು. ಎರಡನೆಯ ಪರಿಣಾಮ ಅಂತಂದ್ರೆ ಭಗವತಿಯಲ್ಲಿ ಭಕ್ತಿ ಹೇಳುವಂಥದ್ದು ಬರುವಂಥದ್ದು. ಭಗವತಿಯ ಸಾ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಂತೆ ಆ ನಾಮದ ಅರ್ಥ ಹೇಳುವಂಥದ್ದು ಆತನಿಗೆ ಆತನಿಗೆ ಆತನಲ್ಲೇ ತಿಳಿಲಿಕ್ಕೆ ಪ್ರಾರಂಭವಾಗುವಂತಹದ್ದು. ಮೂರನೆಯ ಭಗವತ್ ಲಲಿತಾ ಸಹಸ್ರನಾಮದ ಪರಿಣಾಮ ಪ್ರಭಾವ ಏನು ಅಂತ ಕೇಳಿದ್ರೆ, ಆ ಲಲಿತಾಸಹಸ್ರನಾಮ ಕೇವಲ ನಾಮಸ್ಮರಣೆ ಅಷ್ಟೇ ಆಗಿರದೆ ಅದೊಂದು ಧ್ಯಾನವಾಗಿ ಪರಿವರ್ತನೆ ಹೊಂದುವಂತಹದ್ದು. ನಾಲ್ಕನೆಯ ಪ್ರಭಾವ ಏನು ಅಂತಂದ್ರೆ ಕರ್ಮದ ಗಂಟು ಸಡಿಲವಾಗುವಂತಹದ್ದು, ಕರ್ಮ ಬಂಧನ ನಾಶವಾಗದೆ ಕರ್ಮದ ಗಂಟು ಹೇಳುವಂಥದ್ದು ಸಡಿಲವಾಗುವಂಥದ್ದು. ಆರನೆಯ ಪ್ರಭಾವ ಏನು ಅಂತ ಕೇಳಿದ್ರೆ ಅಹಂಕಾರ ನಾಶವಾಗುವಂತಹದ್ದು. ಆತನಲ್ಲಿ ಸೌಮ್ಯತೆ, ಶಾಂತತೆ, ಕರುಣೆ ಮತ್ತು ದಿವ್ಯವಾಗಿರ್ತಕ್ಕಂತಹ ಭಗವತ್ ಸ್ವರೂಪ ಹೇಳುವಂಥದ್ದು ಅವನಲ್ಲಿ ಪ್ರಾಪ್ತವಾಗುವಂತಹದ್ದು. ಕೊನೆಯದಾಗಿ ಆ ಶ್ರೀನಿವಾಸ ಲಲಿತಾಸಹಸ್ರನಾಮ ಪಾರಾಯಣದ ಸಂಪೂರ್ಣ ಫಲವನ್ನು ತಿಳಿದುಕೊಂಡ. ಲಲಿತಾಸಹಸ್ರನಾಮ ಪಾರಾಯಣ ಹೇಳುವಂತಹದ್ದು ದೇವಿಯನ್ನು ಪಡೆಯಲಿಕ್ಕೋಸ್ಕರವಾಗಿ ಅಲ್ಲ, ನನ್ನನ್ನು ನಾನು ಮರೆಯಲು, ಅರ್ಥಾತ್ ನಾನೇ ಭಗವತ್ ಸ್ವರೂಪವಾಗಲಿಕ್ಕೋಸ್ಕರವಾಗಿರ್ತಕ್ಕಂತಹದ್ದು ಲಲಿತಾಸಹಸ್ರನಾಮ. ಅತ್ಯಂತ ಅಂತಹ ದಿವ್ಯವಾಗಿರ್ತಕ್ಕಂತಹ ಮಂತ್ರಸ್ವರೂಪವಾಗಿರ್ತಕ್ಕಂತಹದ್ದು ಎಂಬುದನ್ನು ಆ ಶ್ರೀನಿವಾಸ ಅರಿತುಕೊಂಡ. ಇದಾಗಲೇ ಶ್ರೀನಿವಾಸನಿಗೆ ವಯಸ್ಸಾಗ್ತಾ ಬಂದಿತ್ತು. ಮನೆಯಲ್ಲಿ ಮಗನಿಗೂ ಕೂಡ ಮದುವೆಯಾಗಿತ್ತು. ಶ್ರೀಮಂತಿಕೆ ಹೇಳುವಂಥದ್ದು ಮನೆಯಲ್ಲಿ ಸ್ಥಾಪನೆಯಾಗಿತ್ತು. ಮ ಇಡೀ ಊರಲ್ಲೂ ಕೂಡ ಆತನಿಗೆ ಗೌರವ ಸಮ್ಮಾನಗಳು ಕೂಡ ಪ್ರಾಪ್ತವಾಗಿತ್ತು. ಆತನ ಮಾತಿನಿಂದಾಗಿ ದೇವಾಲಯಗಳಲ್ಲಿ ನಿರಂತರವಾಗಿ ಲಲಿತಾಸಹಸ್ರನಾಮ ಪಾರಾಯಣ ಹೇಳುವಂಥದ್ದು ಸಾಮೂಹಿಕವಾಗಿ ಪ್ರಾರಂಭವಾಗಿತ್ತು. ಅದೊಂದು ದಿನ ಆ ಶ್ರೀನಿವಾಸ ದೇವಾಲಯದಲ್ಲಿ ಲಲಿತಾಸಹಸ್ರನಾಮ ಪಾರಾಯಣ ಮಾಡ್ತಾ ಇರುವಂತಹ ಸಮಯದಲ್ಲಿ ಈ ಲಲಿತಾಸಹಸ್ರನಾಮ ಪಾರಾಯಣದ ದಿವ್ಯ ಸ್ವರೂಪ ಏನು ಅಂತ ಕೇಳಿದರೆ, ಭಗವತಿಯನ್ನು ಕಾಣ್ಲಿಕ್ಕೋಸ್ಕರವಾಗಿ ಅಲ್ಲ, ಈ ಲಲಿತಾ ಸಹಸ್ರನಾಮದ ಪ್ರಭಾವ ನನ್ನನ್ನು ನಾನು ಕಳೆದುಕೊಳ್ಳಲು, ಅಂದರೆ ಆನಂದ ಸ್ವರೂಪನಾಗಲು, ಅಂದರೆ ಭಗವತಿಯ ಸ್ವರೂಪನಾಗಲು, ಜ್ಞಾನ ಸ್ವರೂಪನಾಗಲು, ಮೋಕ್ಷವನ್ನು ಹೊಂದಲು ಎಂಬುದಂತಹ ಒಂದು ಸಾತ್ವಿಕವಾಗಿರ್ತಕ್ಕಂತಹ ಸತ್ಯವಾಗಿರ್ತಕ್ಕಂತಹ ಅರ್ಥವನ್ನು ಆತ ಆವತ್ತು ತಿಳಿದುಕೊಳ್ಳುತ್ತಾನೆ. ತಿಳಿದುಕೊಂಡು ಆನಂದದಿಂದ ಕಣ್ಣು ಮುಚ್ಚುತ್ತಾನೆ. ಇಡೀ ಊರವರಿಂದ ಆತ ದೂರವಾಗ್ತಾನೆ. ಆದರೆ ಇಡೀ ಊರಿನಿಂದ ಆತ ದೂರವಾಗ್ತಾನೆ. ಆದರೆ ಆದರೆ ಆ ಊರಿನಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿಯ ಹೃದಯದಲ್ಲೂ ಕೂಡ ಆತ ನೆಲೆ ನಿಲ್ತಾನೆ. ಇದು ಲಲಿತಾ ಸಹಸ್ರನಾಮದ ದಿವ್ಯವಾಗಿರ್ತಕ್ಕಂತಹ ಸಾಮರ್ಥ್ಯ. ಲಲಿತಾಸಹಸ್ರನಾಮ ಹೇಳುವಂಥದ್ದು ಸಾಮಾನ್ಯವಾಗಿರ್ತಕ್ಕಂತಹದ್ದು ಅಲ್ಲ. ಆ ಯಾರು ಭಗವತಿಯ ದಿವ್ಯ ಸ್ವರೂಪವನ್ನು ನಾಮಸ್ಮರಣೆಯನ್ನು ಮಾಡ್ತಾರೆಯೋ ಅಂಥವರಿಗೆ ಸಕಲ ಸೌಭಾಗ್ಯಗಳು ಕೂಡ ಪ್ರಾಪ್ತವಾಗುವಂತಹದ್ದು. ಈ ಕಥೆಯ ಸಾರಾಂಶದಿಂದ ನಮಗೆ ತಿಳಿದು ಬರುವಂಥದ್ದು ಏನು ಅಂತ ಕೇಳಿದರೆ, ನಾವು ನಿರಂತರವಾಗಿ ಮೊದಲಿನಿಂದಲೂ ಕೂಡ ಲಲಿತಾಸಹಸ್ರನಾಮ ಪಾರಾಯಣವನ್ನು ಮಾಡ್ತಾ ಇರಬಹುದು. ಆದರೆ ಯಾವುದೋ ಒಂದು ವ್ಯಕ್ತಿಯಿಂದ, ಯಾವುದೋ ಒಂದು ಉಪಾಸಕನಿಂದ, ಯಾವುದೋ ಒಂದು ಭಕ್ತನಿಂದ ಆ ಲಲಿತಾಸಹಸ್ರನಾಮ ಪುಸ್ತಕ ನಮಗೆ ಪ್ರಾಪ್ತವಾಗಿ ಆ ಪುಸ್ತಕಕ್ಕನುಸಾರವಾಗಿ, ಆ ಪುಸ್ತಕದಲ್ಲಿರ್ತಕ್ಕಂತಹ ವಿಧಿಗನುಸಾರವಾಗಿ ನಾವು ಯಾವತ್ತೂ ಲಲಿತಾಸಹಸ್ರನಾಮ ಪಾರಾಯಣವನ್ನ ಭಕ್ತಿಯಿಂದ, ಶ್ರದ್ಧೆಯಿಂದ, ಸಂಪೂರ್ಣವಾಗಿ ಭಗವತಿಯಲ್ಲಿ ಲೀನವಾಗಿ, ಸಂಪೂರ್ಣವಾಗಿ ಭಗವತಿಗೆ ನಮ್ಮನ್ನು ನಾವು ಸಮರ್ಪಿಸಿಕೊಂಡು ಪಾರಾಯಣವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆಯೋ ಅಂದು ಭಗವತಿ ನಮಗೆ ಸಂಪೂರ್ಣವಾಗಿರತಕ್ಕಂತಹ ಅನುಗ್ರಹವನ್ನು ಮಾಡ್ತಾಳೆ. ನಮ್ಮ ಬೆನ್ನ ಹಿಂದೆ ಸದಾಕಾಲವೂ ನಿಂತು ನಮ್ಮನ್ನು ರಕ್ಷಣೆ ಮಾಡ್ತಾಳೆ ಎಂಬುದು ವಾಸ್ತವಿಕವಾಗಿರ್ತಕ್ಕಂಥದ್ದು. ಶ್ರೀವಿದ್ಯಾ ಪ್ರತಿಷ್ಠಾನದಲ್ಲಿ ಸರ್ವ ಸೌಭಾಗ್ಯದಾಯಕವಾಗಿರ್ತಕ್ಕಂತಹ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗ ಹೇಳುವಂತಹದ್ದು ಸಂಕಲ್ಪವಾಗಿರ್ತಕ್ಕಂತಹದ್ದು. ತಾವೆಲ್ಲರೂ ಕೂಡ ಈ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗದಲ್ಲಿ ಪಾಲ್ಗೊಂಡು ಸರ್ವ ಸೌಭಾಗ್ಯದಾಯಕ ವಿಧಾನವನ್ನೊಳಗೊಂಡಿರ್ತಕ್ಕಂತಹ ಲಲಿತಾ ಸಹಸ್ರನಾಮ ಪುಸ್ತಕವನ್ನು ಪಡೆದು ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿ ಅಥವಾ ನಿಮ್ಮ ಹತ್ತಿರದ ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ಪ್ರತಿನಿತ್ಯವೂ ಕೂಡ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿ ಭಗವತಿಯ ಅನುಗ್ರಹದಿಂದ ದಿವ್ಯವಾಗಿರತಕ್ಕಂತಹ ನೆಮ್ಮದಿಯ ಜೀವನವನ್ನು ಅನು ಅನುಭವಿಸೋಣ. ಅಷ್ಟೇ ಅಲ್ಲದೆ ಸುಖ ಶಾಂತಿ ನೆಮ್ಮದಿಯನ್ನು ಅನುಭವಿಸೋಣ. ಅಷ್ಟೇ ಅಲ್ಲದೆ ಲಲಿತಾ ಸಹಸ್ರನಾಮ ಕೇವಲ ಸ್ತೋತ್ರವಲ್ಲ, ಅದು ತಾಯಿಯೊಂದಿಗೆ ನಡೆಯತಕ್ಕಂತಹ ಆತ್ಮಯಾತ್ರೆಯಾಗಿರ್ತಕ್ಕಂತಹದ್ದು. ಅಂತಹ ದಿವ್ಯತೆಯನ್ನು ನಾವೆಲ್ಲರೂ ಕೂಡ ಅನುಭವಿಸೋಣ ಎಂಬುದಾಗಿ ಹೇಳ್ತೇನೆ. ನಮಸ್ಕಾರ.